Hello everyone, welcome to Divya vlogs. ನನ್ನ ಹಿಂದಿನ ವಿಡಿಯೋದಲ್ಲಿ ನಾನು ಶೃಂಗೇರಿಗೆ ಹೋದಂಥ ವ್ಲಾಗನ್ನು ಶೇರ್ ಮಾಡಿದ್ದೆ. ಯಾರಾದರೂ ನೋಡಿಲ್ಲ ಅಂತಂದರೆ ಡಿಸ್ಕ್ರಿಪ್ಷನ್ ಅಥವಾ ಐ ಕಾರ್ಡಲ್ಲಿ ಲಿಂಕನ್ನು ಮೆನ್ಷನ್ ಮಾಡಿರ್ತೀನಿ, ಚೆಕ್ ಮಾಡಿ. ಈಗ ನಾವು ನೆಕ್ಸ್ಟು ದಿವ್ಯಕ್ಷೇತ್ರ ಹರಿಹರಪುರಕ್ಕೆ ಹೊರಟಿದ್ದೀವಿ. ಹರಿಹರಪುರ ಮಠವನ್ನು ನೋಡ್ಕೊಂಡು ಬರೋಣ ಅಂತ ಹೇಳಿ. ನಿಜಕ್ಕೂ ಈ ಒಂದು ದೇವಸ್ಥಾನ ಅಥವಾ ಮಠವನ್ನು ನೋಡೋಕ್ಕೆ ಸಿಕ್ಕಾಪಟ್ಟೆ ಟೈಮೇ ಬೇಕು, ಅಷ್ಟು ದೊಡ್ಡದಾಗಿದೆ, ವಿಶಾಲವಾಗಿದೆ. ಮತ್ತೆ ಪ್ರತಿಯೊಂದು ಕಡೆನೂ ಕೆತ್ತನೆಗಳಾಗ್ಲಿ ವರ್ಕ್ ಆಗಲಿ ತುಂಬಾನೇ ಅಂದ್ರೆ ತುಂಬಾನೇ ಚೆನ್ನಾಗಿದೆ. ದೊಡ್ಡ ಕ್ಯಾಂಪಸ್ ಇದು ಹೇಳಬೇಕು ಅಂತಂದ್ರೆ. ಮತ್ತೆ ಸ್ವಲ್ಪ ಟೈಮ್ ತಗೊಂಡೇ ಹೋಗ್ಬೇಕು ಇದಕ್ಕೆ. ನಾವು ಹೋಗೋಷ್ಟರಲ್ಲಿ ಮೂರು ಗಂಟೆ ಹಂಗೆ ಆಗಿತ್ತು, ಮೂರು ಮೂರುವರೆ ಆಗಿತ್ತು. ಸಖತ್ ಬಿಸಿಲಿತ್ತು, ನೆಲ ಕೂಡ ಆಸ್ ಯೂಶುವಲ್ ತುಂಬಾನೇ ಕಾದಿತ್ತು. ಸೊ ಅಲ್ಲಿ ನಡೆಯೋದೇ ಒಂದ್ ಸ್ವಲ್ಪ ಕಷ್ಟ ಆಯ್ತು ನಮ್ಗೆ. ಬಿಸಿ ಬಿಸಿ ಕಾಲು ಸುಡ್ತಾನೆ ಇತ್ತಲ್ವಾ, ಟೋಟಲ್ ಶೃಂಗೇರಿ ಜರ್ನಿಯಲ್ಲಿ ಕಾಲೊಂದು ಸುಡ್ತಾನೆ ಇತ್ತು. ಅಲ್ಲಲ್ಲಿ ಬಿಳಿ ಪೇಂಟ್ ಬಡ್ದಿರೋದು ಒಂಥರ ಲೈಫ್ ಸೇವರ್ ತರಾನೇ ವರ್ಕ್ ಆಯ್ತು. ಇಲ್ಲದೆ ಇದ್ರೆ ಏನಾಗ್ತಿತ್ತೋ ಗೊತ್ತಿಲ್ಲ, ಎಷ್ಟೋ ಪ್ಲೇಸಸ್ ವಿಸಿಟ್ ಮಾಡೋದೇ ಬಿಟ್ಬಿಡ್ತಿದ್ವೇನೋ. ಇಲ್ಲಿ ಒಂದು ದೊಡ್ಡ ಹನುಮನ ಒಂದು ವಿಗ್ರಹ ಇದೆ, ತುಂಬಾನೇ ಚೆನ್ನಾಗ್ ಅನ್ಸುತ್ತೆ ನೋಡೋದಕ್ಕೆ. ನಿಜವಾಗ್ಲೂ ತುಂಬಾನೇ ಈ ಒಂದು ಪ್ಲೇಸು ನನಗಂತೂ ತುಂಬಾನೇ ಇಷ್ಟ ಆಯ್ತು, ನೋಡೋದಕ್ಕೂ ಕೂಡ ತುಂಬಾನೇ ಚೆನ್ನಾಗಿದೆ. ಹಾಗೆ ಇಲ್ಲಿ ಮೇಯ್ನ್ ದೇವಸ್ಥಾನ ಏನಿದೆ ಅದ್ರ ಒಳಗೂನು ಅಷ್ಟೇನೆ ಎಷ್ಟು ಚೆನ್ನಾಗಿ ಕೆತ್ತನೆಗಳು ವಿಗ್ರಹಗಳೆಲ್ಲ ಇವೆ ಅಂದ್ರೆ ಆ ಒಂಥರ ನೋಡೋರಿಗೆ ಹಂಗೆ ಭಕ್ತಿ ಉಕ್ಕಿ ಬರ್ಬೇಕು ಆ ರೀತಿಯಲ್ಲಿ ತುಂಬಾನೇ ಚೆನ್ನಾಗಿದೆ. ದೇವಸ್ಥಾನದ ಒಳಗಡೆ ನಮ್ಗೆ ವಿಡಿಯೋಗ್ರಫಿ ಅಥವಾ ಫೋಟೋಗ್ರಫಿ ಎಲ್ಲ ಇಲ್ಲ, ಹಂಗಾಗಿ ನಾನು ಅದನ್ನೆಲ್ಲ ವಿಡಿಯೋ ಮಾಡಿಲ್ಲ. ಹ್ಮ್ ಬಟ್ ನೀವೇನಾದ್ರೂ ಕೊಪ್ಪ ಕಡೆ ಅಥವಾ ಚಿಕ್ಕಮಂಗ್ಳೂರಿಗೆ ಬರ್ತಿದ್ದೀರಾ ಅಂದ್ರೆ ಖಂಡಿತವಾಗಿ ಈ ಒಂದು ದಿವ್ಯ ಕ್ಷೇತ್ರ ಆದಂತ ಹರಿಹರಪುರವನ್ನ ವಿಸಿಟ್ ಮಾಡಿ ಅಂತ ಹೇಳ್ತೀನಿ. ಅಷ್ಟು ಚೆನ್ನಾಗಿದೆ ಇದು. ಮತ್ತೆ ಇಲ್ಲಿ ಸುತ್ತಲೂ ಸಿಕ್ಕಾಪಟ್ಟೆ ಗಿಡಗಳನ್ನೆಲ್ಲ ಬೆಳೆಸಿದ್ದಾರೆ, ಹಲವಾರು ವೆರೈಟಿ ದಾಸವಾಳ ಹೂಗಳನ್ನ ನೋಡೋದೇ ನನ್ನ ಕೆಲಸ ಆಗಿತ್ತು. ಹಾಗೆ ಅತ್ತೆನೂ ಅಷ್ಟೇನೆ, ಹೂವು ಎಷ್ಟು ಚೆನ್ನಾಗಿದೆ ಅಲ್ವಾ ಹೂವು ಅಂತ ಹೇಳ್ತಾ ಇದ್ರು. ಅಷ್ಟು ವಿವಿಧವಾದ ವೆರೈಟಿ ಹೂಗಳಿದ್ದಾವೆ. ಮತ್ತೆ ಮೇಂಟೆನೆನ್ಸ್ ಕೂಡ ತುಂಬಾನೇ ಚೆನ್ನಾಗಿದೆ, ತುಂಬಾ ಕ್ಲೀನ್ ಆಗಿ ಕೂಡ ಇಟ್ಟಿದ್ದಾರೆ. ಸೊ ಪ್ರತಿಯೊಂದು ನಮ್ಗೆ ಒಂಥರ ತುಂಬಾನೇ ಖುಷಿ ಕೊಡ್ತು ಅಂತ ಹೇಳ್ಬಹುದು. ಜನ ಜಾಸ್ತಿ ಇರ್ಲಿಲ್ಲ, ಯಾಕಂದ್ರೆ ಒಂಥರ ಆಡ್ ಆಡ್ ಟೈಮಲ್ಲಿ ನಾವು ಹೋಗಿದ್ದಲ್ವಾ, ಒಂದ್ ಮೂರುವರೆ ಟೈಮಲ್ಲಿ. ಆ ಟೈಮಲ್ಲಿ ಯಾರು ಇರೋದು ಕಡಿಮೆ ಅಲ್ವಾ, ಹಂಗಾಗಿ ಜನ ಇರ್ಲೇ ಇಲ್ಲ. ಸೊ ಈ ಒಂದು ಪಾತ್ವೆಯಲ್ಲಿ ನಾವು ನಡ್ಕೊಂಡು ಮೇಯ್ನ್ ದೇವಸ್ಥಾನದ ಕಡೆಗೆ ಹೋಗ್ಬೇಕು. ಇಲ್ಲಿ ಕಾಣಿಸ್ತಿದೆಯಲ್ಲ, ಇಲ್ಲಿ ಇದು ಮೇಯ್ನ್ ದೇವಸ್ಥಾನ.
ಈಗ ನಾವೆಲ್ಲರೂ ದೇವಸ್ಥಾನದ ಒಳಗಡೆ ಹೋಗ್ತಾ ಇದೀವಿ. ಇಲ್ಲೂ ಅಷ್ಟೇನೆ ಯಾವುದೇ ಫೋಟೋಗ್ರಫಿ ವಿಡಿಯೋಗ್ರಫಿ ಅಲೌಡ್ ಇಲ್ಲ ಅಲ್ವಾ, ಹಂಗಾಗಿ ಜಸ್ಟ್ ದೇವರ ದರ್ಶನವನ್ನೆಲ್ಲ ಮಾಡ್ಕೊಂಡು ಹೊರಗಡೆಯಿಂದ ನಾವ್ ಏನ್ ಬೇಕಾದ್ರೂ ವಿಡಿಯೋಸ್ ಮಾಡ್ಕೊಳ್ಬಹುದು, ತೊಂದರೆ ಇಲ್ಲ. ಈಗ ದೇವಸ್ಥಾನವನ್ನ ನೋಡ್ಕೊಂಡು ಬಂದಿದ್ದಾಯ್ತು. ಹಾಗೆ ಇನ್ನೊಂದ್ ಸ್ವಲ್ಪ ಮುಂದೆ ಹೋದಾಗ ಈ ರೀತಿಯಾದ ಒಂದು ಆ, ಏನು ಹೇಳ್ತಾರೆ ವ್ಯೂ ಪಾಯಿಂಟ್ ರೀತಿಯಾಗಿ ಮಾಡಿದ್ದಾರೆ. ಒಂದ್ ಕಡೆಯಿಂದ ಹತ್ತೋದು, ಇನ್ನೊಂದ್ ಕಡೆಯಿಂದ ಇಳಿಯೋದು. ಸೊ ಇಲ್ಲಿ ನಾವ್ ಇವಾಗ ಹೋಗ್ತಾ ಇದ್ದೀವಿ.
ಇಲ್ಲಿ ಹತ್ತಿ ಅಲ್ಲಿ ಇಳಿಬೇಕು ಇವಾಗ. ಬನ್ನಿ ಹೋಗ್ತೀನಿ.
ಇಲ್ಲಿಂದ ಮೆಟ್ಲು ಸ್ಟಾರ್ಟ್ ಆಗತ್ತೆ. ಮೆಟ್ಲು ಹತ್ತತಾ ಹತ್ತತಾ ನಮ್ಗೆ ಈ ಒಂದು ಸುತ್ತಲೂ ದೇವಸ್ಥಾನದ ಒಂದು ಪಕ್ಷಿ ನೋಟ ಕಾಣಕ್ ಸಿಗತ್ತೆ. ಹಿಂದೆ ತುಂಗೆ ಕೂಡ ಹರಿತಿದ್ದಾಳೆ, ಅದು ಕೂಡ ನೋಡಬಹುದು. ಇಲ್ಲಿ ಮೇಲೆ ಹೋದಾಗ ಇಲ್ಲಿ ಕಾಮಧೇನು ದೇವಿ ಆಕೃತಿಯಲ್ಲಿ ಮಾಡಿದ್ದಾರೆ. ದೇವಿಯ ಮುಕುಟ ಇದೆ. ಅದನ್ನೆಲ್ಲ ನೋಡ್ತಾ ಸ್ವಲ್ಪ ಹೊತ್ತು ನಾವು ಇಲ್ಲಿ ಕೂತ್ಕೊಂಡಿದ್ವಿ. ಅತ್ತೆ ಕೂಡ ನಮ್ ಜೊತೆ ಬಂದ್ರು, ಬಟ್ ಇಷ್ಟೊಂದು ಮೆಟ್ಲು ಹತ್ತ ತನಕ ಅವ್ರಿಗೆ ಸುಸ್ತಾಯ್ತು, ಸಾಕಾಯ್ತು ಅಂತ ಹೇಳಿ ಅವರು ಕೆಳಗಡೆನೆ ಕೂತ್ಕೊಂಡ್ರು, ಮೇಲ್ ಬರ್ಲಿಲ್ಲ. ನಾವು ಮೂರು ಜನ ಇಲ್ಲಿ ಬಂದಿದ್ದೀವಿ. ಇಷ್ಟೊತ್ತು ಸಖತ್ ಬಿಸಿಲನ್ನು ನೋಡಿದ್ವಲ್ಲ, ಹಾಗಾಗಿ ಇಲ್ಲಿ ಒಂಥರ ಸಿಕ್ಕಾಪಟ್ಟೆ ತಂಪು ಅನಿಸ್ತಿತ್ತು. ಸುತ್ತಲೂ ಅಡಿಕೆ ತೋಟ, ಆ ಕಡೆ ತುಂಗೆ, ಮತ್ತೆ ಎದುರುಗಡೆ ನೋಡಿದ್ರೆ ದೇವಸ್ಥಾನದ ಒಂದು ನೋಟ, ಇದೆಲ್ಲವೂ ನಮ್ಗೊಂಥರ ಮನ್ಸಿಗೆ ಶಾಂತಿಯನ್ನ ಕೊಡ್ತಾ ಇತ್ತು.
ನೋಡಿ ಇಲ್ಲಿ ಎಷ್ಟು ಚೆನ್ನಾಗಿದೆ. ಕಾಮಧೇನು ವಿಮಾನ ಗೋಪುರ ದರ್ಶನ. ಸೊ ಇದು ಈ ದೇವರ ಹೆಸರು ಏನಂತಂದ್ರೆ ಶಾರದಾ ಲಕ್ಷ್ಮೀ ನರಸಿಂಹ ಪೀಠಂ. ಸೊ ಇದ್ರ ಬಗ್ಗೆ ಡೀಟೇಲ್ಡ್ ಇನ್ಫಾರ್ಮೇಶನ್ ಇದರಲ್ಲಿದೆ. ಸೊ ನಾವು ಇವಾಗ ಹರಿಹರಪುರದ ಮಠಕ್ಕೆ ಬಂದಿದ್ದೀವಿ. ಮಠ ದರ್ಶನ ಎಲ್ಲ ಮಾಡಿದಾಯಿತು. ಅದಾದ್ಮೇಲೆ ಇಲ್ಲಿ ಒಂದ್ ಕಡೆಯಿಂದ ಮೆಟ್ಲು ಹತ್ತಿ ಮೇಲೆ ಒಂದು ಸಿಟ್ ಏನು ಹೇಳ್ತಾರೆ, ಮೇಲೆ ಒಂದು ವ್ಯೂ ಪಾಯಿಂಟ್ ರೀತಿಯಾಗಿ ಮಾಡಿದ್ದಾರೆ. ಹಾಗೆ ಇನ್ನೊಂದು ಕಡೆಯಿಂದ ಮತ್ತೆ ಅದೇ ಇಳಿದು ಹೋಗ್ಬೇಕು, ಒಂದು ರೀತಿ ಈ ರೀತಿಯಾಗಿ ಸ್ಟೆಪ್ ವೈಸ್ ಮಾಡಿರೋದು. ಹಾಗೆ ಇಲ್ಲಿ ನಿಮ್ಗೆ ಕಾಣಿಸ್ತಿದೆ ಅನ್ಕೊಳ್ತೀನಿ, ಇದು ಕಾಮಧೇನು. ಸೊ ಕೇಳಿದನ್ನೆಲ್ಲ ಕೊಡುವಂತಹ ಕಾಮಧೇನು ಅಂತ ಹೇಳಿದ್ರೆ ನಮ್ಮ ಗೋಮಾತೆ. ನೋಡಿ ಇಲ್ಲಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ನನಗಂತೂ ತುಂಬಾನೇ ಇಷ್ಟ ಆಯಿತು. ಇದರ ಫೋಟೋ ಕೂಡ ನಾನು ಹಾಕ್ತೀನಿ. ಸೊ ಈ ವ್ಯೂ ಪಾಯಿಂಟಿಗೆ ಬಂದರೆ ತುಂಬ ಪ್ರಶಾಂತವಾಗಿದೆ. ಮೋಸ್ಟ್ಲಿ ಇವತ್ತು ರಶ್ ಇಲ್ಲದಕ್ಕೋ ಏನೋ ಗೊತ್ತಿಲ್ಲ, Free ಆಗಿದೆ. ಸೊ ಇಲ್ಲಿ ಒಳ್ಳೆ ಗಾಳಿ ಕೂಡ ಬರ್ತಾ ಇದೆ. ಸುತ್ತಲೂ ಅಡಿಕೆ ತೋಟ ನೋಡಬಹುದು, ಸುತ್ತಲೂ ಇಲ್ಲಿ ಅಡಿಕೆ ತೋಟ ಇದೆ. ಹಾಗೆ ಇಲ್ಲಿಂದ ನೋಡಿದ್ರೆ ನೋಡಿ ಕಾಣಿಸ್ತಾ ಇದೆ, ಇದು ಮೇನ್ ದೇವಸ್ಥಾನ. ಹಾಗೆ ನಾನು ಈ ಕಡೆ ತಿರ್ಕೊಂಡ್ರೆ ಇಲ್ಲಿ ತುಂಗೆ ಹರಿತಿದ್ದಾಳೆ. ನೀರು ಅಷ್ಟೊಂದು ಇಲ್ಲ. ಸೊ ಒಂದ್ಸಲ ಮಳೆ ಸ್ಟಾರ್ಟ್ ಆದರೆ ಚೆನ್ನಾಗಿ ನೀರಾಗತ್ತೆ ಅನ್ಸುತ್ತೆ. ನೋಡಿ ಇಲ್ಲಿ ಗೋಮಾತೆ ಹೆಂಗೆ ಕಾಣಿಸ್ತಿದೆ ಅಂತ. ಇಲ್ಲಿ ತುಂಗಾ ನದಿ ಹರಿತಾ ಇದೆ, ನೀರಿಲ್ಲ ಅಷ್ಟೊಂದು. ಬಟ್ ಇವಾಗಲೇ ಆಲ್ಮೋಸ್ಟ್ ಇವಾಗ ಟೈಮ್ ನಾಲ್ಕು ಗಂಟೆ ಆಗ್ತಾ ಇದೆ. ಇವಾಗಲೇ ಇಷ್ಟು ತಂಪಾಗಿದೆ. ಬಹುಶಃ ಸಂಜೆ ಒಂದು ಆರು ಗಂಟೆ ನಂತರ ತುಂಬಾ ಪೀಸ್ಫುಲ್ ಆ್ಯಂಡ್ ಕಾಮಾಗಿರುತ್ತೆ, ಹಾಗೆ ತಣ್ಣಗೂ ಇರುತ್ತೆ ಅಂತ ಅನಿಸುತ್ತೆ. ಸೊ ನಾನು, ನನ್ನ ಮಗಳು ಹಾಗೆ ಹಸ್ಬೆಂಡ್ ಇಲ್ಲಿ ಮೇಲೆ ಬಂದ್ವಿ. ಅತ್ತೆ ಮೆಟ್ಲು ಹತ್ತಕ್ಕಾಗಲ್ಲ ಅಂತ ಹೇಳಿ ಅಲ್ಲೇ ಕೆಳಗೆ ಇಲ್ಲಿವರೆಗೆ ಬಂದವರು ಕೆಳಗೆ ಕೂತ್ಕೊಂಡ್ರು. ಸುಸ್ತಾಯ್ತಂತೆ ಅವರಿಗೆ, ಬೆಳಗ್ಗೆಯಿಂದನೂ ನಾವು ಶಾರದಾ ಪೀಠಕ್ಕೆಲ್ಲ ಹೋಗಿ ಬಂದ್ವಿ. ಸೊ ಬಿಸಿಲು ಕೂಡ ಸಾಕಷ್ಟು ಇರೋದ್ರಿಂದ ನಮಗೆ ಮತ್ತೆ ಹಾಲಿಡೇಸ್ ಸಿಗೋದು ಕಷ್ಟ ಅಲ್ವಾ, ಹಾಗಾಗಿ ಇವಾಗ ವೆಕೇಶನ್ ಇರೋದ್ರಿಂದ ಸಾಕಷ್ಟು ಪ್ಲೇಸಸನ್ನು ಕವರ್ ಮಾಡೋಕ್ಕೆ ನೋಡ್ತಿದ್ದೀವಿ. ಹಾಗೆ ಮಾವ ಕೂಡ ಅಲ್ಲೇ ಕೂತ್ಕೊಂಡಿದ್ದಾರೆ. ನಾವು ಮೂರು ಜನ ಇಲ್ಲಿ ಕೂತ್ಕೊಂಡಿದ್ದೀವಿ. ಇವಾಗ ಹೋಗಬೇಕು ಇಲ್ಲಿಂದ. ನೆಕ್ಸ್ಟ್ ನಾವು ಮೋಸ್ಟ್ಲಿ ಕವಿಮನೆ, ಕುಪ್ಪಳ್ಳಿಗೆ ಹೋಗಬೇಕು ಅಂತ ಪ್ಲ್ಯಾನ್ ಇದೆ. ಸೊ ನೋಡೋಣ ಹೆಂಗೆ ಹೆಂಗೆ ಆಗತ್ತೆ ಅಂತೇಳಿ. ಈಗಾಗಲೇ ಟೈಮು ನಾಲ್ಕು ಗಂಟೆ ಆಯಿತು, ಹೊರಡ್ತೀವಿ, ಇನ್ನು ಮತ್ತೆ ಸಿಗ್ತೀನಿ. ಸೊ ಇವಳು ಒಂದು ಫ್ಯಾನನ್ನು ಖರೀದಿ ಮಾಡಿದಾಳೆ. ಇಲ್ಲಿ ನ್ಯಾಚುರಲ್ ಗಾಳಿ ಬರ್ತಿದ್ದಲ್ಲ ಮತ್ತೆಂತೆ.
ಆದ್ರೆ ನಂಗೆ ಈ ಫ್ಯಾನ್ ಇನ್ನೂ ತಣ್ಣ.
ಇಲ್ಲಿಂದ ನೋಡಿದ್ರೆ ನೋಡಿ ಈ ರೀತಿಯಾಗಿ ಕಾಣಿಸುತ್ತೆ ಕ್ಯಾಂಪಸ್ ವ್ಯೂ ಅಂತ ಹೇಳ್ಬಹುದು. ಅಲ್ಲಿ ಅತ್ತೆ ಕೂತ್ಕೊಂಡಿರೋದು ಇದ್ರಲ್ಲಿ ಕಾಣಿಸ್ತಿದ್ಯಾ ಅಂತ ಗೊತ್ತಿಲ್ಲ. ಸಣ್ಣಕ್ಕೆ ಒಂದು ಪಿಂಕ್ ಕಲರ್ ಸೀರೆಯಲ್ಲಿ ಕೂತ್ಕೊಂಡಿದ್ದಾರೆ ನೋಡಿ, ಕಾಣಿಸ್ತಾ ಇದೆ. ಈಗ ನಾವು ಈ ಒಂದು ಪಕ್ಷಿ ನೋಟವನ್ನ ನೋಡಿದಾಯ್ತು. ಹಾಗೆ ಇಳ್ಕೊಂಡು ವಾಪಸ್ಸು ನೆಕ್ಸ್ಟ್ ಡೆಸ್ಟಿನೇಷನ್ ಕಡೆಗೆ ಹೊರಡ್ತಾ ಇದೀವಿ. ಈಗ ನಾವು ಹೋಗ್ತಾ ಇರೋದು ಕುಪ್ಪಳ್ಳಿ ಕವಿಮನೆ, ಕವಿಶೈಲ ಅಂತ ಕೂಡ ಹೇಳ್ತಾರಲ್ವ, ಅಲ್ಲಿಗೆ ಹೋಗೋ ಅಷ್ಟರಲ್ಲಿ ಸಾಮಾನ್ಯ ಒಂದು ಐದು ಗಂಟೆ ಆಗಿತ್ತು. ಸೊ ಇಲ್ಲಿ ಡ್ರೈವ್ ಕೂಡ ತುಂಬಾನೇ ಚೆನ್ನಾಗಾಗತ್ತೆ. ಗ್ರೀನರಿ ಮಧ್ಯೆ ಹೋಗ್ತಾ ಇದ್ರೆ ತುಂಬಾನೇ ಖುಷಿ ಅನಿಸ್ತಾ ಇರತ್ತೆ. ಹಾಗೆ ನಾವೀಗ ಬಂದು ರೀಚ್ ಆದ್ವಿ. ಸೊ ಇದು ಎಂಟ್ರೆನ್ಸ್ಗೆ ಹೋಗೋ ಅಷ್ಟೊತ್ತಲ್ಲಿ ಕಾಣಿಸುವಂಥದ್ದು ಇದು. ಹಾಗೆ ಇಲ್ಲಿ ತೇಜಸ್ವಿ ಸ್ಮಾರಕ ಮೊದಲಿಗೆ ನಮ್ಗೆ ಕಾಣಕ್ಕೆ ಸಿಗತ್ತೆ. ಸೊ ಕೆ ಪಿ ಪೂರ್ಣಚಂದ್ರ ತೇಜಸ್ವಿ ಅವರ ಸ್ಮಾರಕವನ್ನ ನೋಡ್ಕೊಂಡು ನೆಕ್ಸ್ಟ್ ನಾವು ಹೋಗ್ತಿರೋದು ಆ ಕವಿಶೈಲಕ್ಕೆ.
ಈಗ ಫೈನಲಿ ನಾವು ಕವಿ ಮನೆಗೆ ಬಂದು ತಲುಪಿದೀವಿ. ನೋಡಿ, ಕವಿ ಮನೆ ಕಾಣಿಸ್ತಾ ಇದೆ. ಈಗ ನಾವು ಕವಿ ಮನೆ ಒಳಗೆ ಎಂಟ್ರಿ ಆಗೋಣ. ಎಂಟ್ರಿ ಆಗೋದಕ್ಕೆ ಪ್ರತಿಯೊಬ್ಬರಿಗೂ ಇಪ್ಪತ್ತು ರೂಪಾಯಿ ಟಿಕೆಟ್ ಇರುತ್ತೆ. ನೋಡಿ, ಇಲ್ಲಿ ಟಿಕೆಟ್ ತೋರಿಸ್ತಾ ಇದ್ದೀನಿ. ಹಾಗೆ ಒಳಗಡೆ ವಿಡಿಯೋಗ್ರಫಿ ಅಥವಾ ಫೋಟೋಗ್ರಫಿ ಸ್ಟ್ರಿಕ್ಟ್ಲಿ not allowed. ಈಗ ನಾವು ಕವಿ ಮನೆಯನ್ನ ನೋಡಿದ್ದಾಯ್ತು. ಸೊ ಒಳಗಡೆ ಎಲ್ಲ ತುಂಬಾನೇ ಚೆನ್ನಾಗಿದೆ. ಫೋಟೋಸು ವಿಡಿಯೋಸು ಏನು ಅಲೌಡ್ ಇಲ್ಲ ಅಲ್ವಾ, ಸೊ ಕಣ್ಣಲ್ಲೇ ತುಂಬಿಕೊಂಡು ಮನ್ಸಲ್ಲೇ ಇಟ್ಕೊಂಡು ಬಂದಿದ್ದಾಯ್ತು. ಈಗ ನೆಕ್ಸ್ಟು ಇಲ್ಲಿ ಕವಿಶೈಲಕ್ಕೆ ಹೋಗುವಂಥ ದಾರಿ ಇದೆ. ಹಾಗೆ ಅಲ್ಲಿ ಹಂಡ್ರೆಡ್ ಪ್ಲಸ್ ಮೆಟ್ಲಿದೆಯಂತೆ, ಹತ್ಕೊಂಡು ಹೋಗ್ಬೇಕು. ನನ್ಗೆ ಹಸ್ಬೆಂಡ್ಗೆ ಸ್ವಲ್ಪ ಇಂಟ್ರೆಸ್ಟ್ ಇತ್ತು ಹೋಗೋಣ ಅಂತ ಹೇಳಿ, ಬಟ್ ಅತ್ತೆ ಮಾವ ಇಬ್ರು ಕಾರಲ್ಲಿ ಕೂತ್ಕೊಂಡ್ರು ಸಾಕಾಯ್ತು ಅಂತ ಹೇಳಿ. ಹಾಗೆ ಮಗಳನ್ನು ಕೂಡ ಎತ್ಕೊಂಡು ಹೋಗ್ಬೇಕಲ್ವಾ, ಅವಳು ಅಜ್ಜ ಅಜ್ಜಿ ಜೊತೆ ಇರು ಅಂದ್ರೆ ಇರಕ್ ಒಪ್ಲಿಲ್ಲ. ಹಂಗಾಗಿ ನಾವು ಕೂಡ ಡ್ರಾಪ್ ಮಾಡಿ ಇವಾಗ ಹಶ್ವಾಗ್ತಾ ಇತ್ತು ಅಷ್ಟೊತ್ತಿಗೆ ತೀರ್ಥಹಳ್ಳಿಗೆ ಬಂದು ಅಲ್ಲಿ ಮಯೂರ ಹೋಟೆಲಲ್ಲಿ ಎಲ್ಲರೂ ತಿಂಡಿ ತಿಂದಿದ್ದಾಯ್ತು, ಕಾಫಿ ಕುಡಿದು ನಂತರ ನಾವು ಮನೆ ಕಡೆಗೆ ಹೊರಟ್ವಿ. ಸೊ ಇದಾಗಿತ್ತು ನಮ್ಮ ಒಂದು ದಿನದ ಔಟಿಂಗಿನ vlog. ಈ ಒಂದು vlog ನಿಮ್ಗೆಲ್ರಿಗೂ ತುಂಬಾನೇ ಇಷ್ಟ ಆಯ್ತು ಅಂತ ನಾನು ಭಾವಿಸ್ತಾ ಇದ್ದೀನಿ. ಹಾಗೆ ನನ್ನ ಪ್ರತಿ ವಿಡಿಯೋವನ್ನು ನೋಡಿ ನನಗೆ ಸಪೋರ್ಟ್ ಮಾಡ್ತಿರೋರಿಗೆ ತುಂಬ ಹೃದಯದ ಧನ್ಯವಾದವನ್ನ ತಿಳಿಸ್ತಾ ಇವತ್ತಿನ ವಿಡಿಯೋವನ್ನ ಮುಗಿಸ್ತಾ ಇದ್ದೀನಿ. ಹೊಸಬರಾಗಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಇನ್ನೂ ಹೆಚ್ಚು ಹೆಚ್ಚು vlogs ಅನ್ನ ಹಾಕ್ತಾ ಹೋಗ್ತೀನಿ. ಸೊ ಸ್ಟೇ ಟ್ಯೂನ್ ಅಂತ ಹೇಳ್ತಾ ಇವತ್ತಿನ vlog ಅನ್ನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.